ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಹಳೆಯ ವಿಡಿಯೋ ನೀವು ನೋಡಿದರೆ ಸರ್ ಎಂ ವಿಶ್ವೇಶ್ವರಯ್ಯವರವರ ಸೇವೆ, ಅವರ ಆಡಳಿತದ ಬಗ್ಗೆ ತಿಳ್ಕೊಂಡಿದ್ದೆವು. ಇವತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸೇವೆ ಬಗ್ಗೆ ತಿಳ್ಕೊಳ್ಳುವ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 15 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 181 ತೆಗೆಯಿರಿ. 181ರಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಬಗ್ಗೆ, ಅವರ ಸುಧಾರಣೆಗಳು, ಆಡಳಿತಾತ್ಮಕ ಸುಧಾರಣೆಗಳ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಅದರ ಬಗ್ಗೆ ತಿಳಿತಾ ಹೋಗುವ. ಅದರಲ್ಲಿ ಮುಖ್ಯವಾದ ವಿಚಾರಗಳ ಬಗ್ಗೆ ನಾನು ಇಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ ನೋಡಿ. ಅದನ್ನು ಮಾತ್ರ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಉಳಿದಿರುವಂಥದ್ದನ್ನು ನಿಮಗೆ ಅವಶ್ಯಕತೆ ಇದ್ದರೆ ಅದು ಅಥವಾ ನಿಮಗೆ ಅರ್ಥ ಆಗಲಿಲ್ಲ ಅಂತಾದರೆ ಒಮ್ಮೆ ಓದ್ಕೊಳ್ತಾ ಹೋಗಿ. ನಾನು ಮುಖ್ಯವಾದ ವಿಚಾರಗಳನ್ನಷ್ಟೇ ಇಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಬಗ್ಗೆ ಹೇಳೋದಾದರೆ, ಅವರು ಒಬ್ಬ ಪ್ರಗತಿಶೀಲ ಮನೋಭಾವದವರಾಗಿದ್ದರು. ರಾಜ್ಯದ ದಿವಾನರಾಗಿ ಸುದೀರ್ಘ ಸೇವೆಯನ್ನು ಸಲ್ಲಿಸ್ತಾರೆ. ದಕ್ಷ ಆಡಳಿತಗಾರ, ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು ಸರ್ ಮಿರ್ಜಾ ಇಸ್ಮಾಯಿಲ್. ಇಷ್ಟು ಪೀಠಿಕೆಯಲ್ಲಿ ನೀವು ಅದರ ವಿವರಣೆಯನ್ನು ಸ್ವಲ್ಪ ಆ ರೀತಿಯಾಗಿ ಬರಿತಾ ಹೋಗಿ. ಅದಾದ ನಂತರ ಆಡಳಿತ ಸುಧಾರಣೆಯ ಬಗ್ಗೆ ಹೇಳಿದರೆ ಏನೆಲ್ಲ ಸುಧಾರಣೆಗಳನ್ನು ಮಾಡಿದ್ದಾರೆ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ತಾ ಹೋಗಿ. ಇಲ್ಲಿ ನಾನು ಗೆರೆಯನ್ನು ಹಾಕಿರುವಂಥದ್ದು, ಅಂಡರ್ಲೈನನ್ನು ಮಾಡಿರುವಂಥದ್ದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು ನೀವು. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಆಡಳಿತಾತ್ಮಕ ಸುಧಾರಣೆಗಳು ಈ ರೀತಿಯಾಗಿದೆ. ನಂಬರ್ 1, ಕೃಷಿ ಕೈಗಾರಿಕಾ ಬೆಳವಣಿಗೆ. ಕೃಷಿ ಕೈಗಾರಿಕೆಯಲ್ಲಿ ಬೆಳವಣಿಗೆಯನ್ನು ಮಾಡಿದ್ದಾರೆ, ಶೈಕ್ಷಣಿಕ ಪ್ರಗತಿಯನ್ನು ಮಾಡಿದ್ದಾರೆ, ಸಾರ್ವಜನಿಕ ಆರೋಗ್ಯವನ್ನು ನೋಡಿಕೊಳ್ಳುವಂಥದ್ದು, ಗ್ರಾಮೀಣಾಭಿವೃದ್ಧಿಯನ್ನು ಮಾಡುವಂಥದ್ದು, ಲೋಕೋಪಯೋಗಿ ಬೆಳವಣಿಗೆಗೆ ಹೊಸ ದೃಷ್ಟಿ ಆಯಾಮಗಳು ದೊರೆಯುವಂತಾಯಿತು. ಬಟ್ಟೆ ಕೈಗಾರಿಕೆ ಮಾಡಿದ್ದಾರೆ, ಗ್ರಾಮ ಕೈಗಾರಿಕೆಗಳನ್ನು ಉತ್ತೇಜಿಸುವ ಕೆಲಸವನ್ನು ಮಾಡಿದ್ದಾರೆ. ಕಾರಂಜಿ ಹೂ ತೋಟವನ್ನು ನಿರ್ಮಿಸಿದ್ದಾರೆ. ಮೈಸೂರಿನಲ್ಲಿ ಕಾರಂಜಿಯನ್ನು ಹೂ ತೋಟವನ್ನು ನಿರ್ಮಿಸಿ ಬೃಂದಾವನ ಎಂಬ ಹೆಸರುಳ್ಳ ಇದು ಇಂದಿಗೂ ಕೂಡ ಪ್ರವಾಸಿಗರನ್ನು ಆಕರ್ಷಿಸುತ್ತಾ ಇದೆ. ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಮೈಸೂರಿನ ಬೃಂದಾವನವನ್ನು ನಿರ್ಮಿಸಿದವರು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ಅಲ್ಲಿ ಕಾರಂಜಿಯನ್ನು ಮಾಡಿ ಹೂತೋಟಗಳನ್ನೆಲ್ಲ ನಿರ್ಮಿಸಿದ್ದಾರೆ. ಹೊಸ ಆಸ್ಪತ್ರೆಗಳನ್ನು ತೆರೆದರು. ಇದೆಲ್ಲ ಅವರು ಮಾಡಿರುವಂಥದ್ದು ಮೈಸೂರಿನಲ್ಲಿ ಸ್ನೇಹಿತರೆ. ಅವರು ಮೈಸೂರಿನ ದಿವಾನರಾಗಿ ಅನೇಕ ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಈ ರೀತಿಯ ಸುಧಾರಣೆಗಳನ್ನು ಮಾಡಿರುವಂಥದ್ದು. ಹೊಸ ಆಸ್ಪತ್ರೆಗಳು, ಸಾರ್ವಜನಿಕ ಸಭಾಂಗಣಗಳು, ಗ್ರಂಥಾಲಯಗಳು, ಶಾಲಾ ಕಾಲೇಜುಗಳೆಲ್ಲ ಆರಂಭಗೊಂಡವು.
ಇನ್ನು ವಯಸ್ಕರ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ಇಲ್ಲಿದೆ ನೋಡಿ, ವಯಸ್ಕರ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ಮಹಿಳಾ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟರು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದರು. ವಿಧವೆಯರ ಮರುವಿವಾಹಕ್ಕೆ ಕಾನೂನು ಬೆಂಬಲವನ್ನು ದೊರಕಿಸಿಕೊಟ್ರು. ಮಿಂಟೋ ಕಣ್ಣಿನ ಆಸ್ಪತ್ರೆ, ವಾಣಿವಿಲಾಸ ಹೆರಿಗೆ ಆಸ್ಪತ್ರೆ, ಲೇಡಿ ಬೌರಿಂಗ್ ಆಸ್ಪತ್ರೆಗಳು ಬೆಂಗಳೂರಿನಲ್ಲಿ, ಕೃಷ್ಣರಾಜೇಂದ್ರ ಹೊರರೋಗಿಗಳ ಆಸ್ಪತ್ರೆ ಮೈಸೂರಿನಲ್ಲಿ, ಮೆಗ್ಗಾನ್ ಆಸ್ಪತ್ರೆ ಶಿವಮೊಗ್ಗದಲ್ಲಿ, ನರಸಿಂಹರಾಜ ಆಸ್ಪತ್ರೆ ಕೋಲಾರದಲ್ಲಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ಹಾಸನದಲ್ಲಿ ಆರಂಭಗೊಂಡವು. ಇಷ್ಟೆಲ್ಲ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಇನ್ನು ಸಮೃದ್ಧಿ ಯೋಜನೆಯಾಗಿ ಸೂಕ್ತ ಸ್ಥಳ ಮತ್ತು ಅದರ ಸೌಂದರ್ಯಕ್ಕೆ ಆದ್ಯತೆಯನ್ನು ನೀಡಿದರು. ಮಿರ್ಜಾ ಸದಾ ಯೋಜನಾಬದ್ಧ ಬೆಳವಣಿಗೆಯ ಪ್ರತಿಪಾದಕರಾಗಿದ್ದರು. ಅವರ ಪ್ರಕಾರ ಎಲ್ಲ ಸಾರ್ವಜನಿಕ ಸ್ಥಳಗಳು ಸ್ವಚ್ಛ, ಸುಂದರ, ವಿಶಾಲ, ಸುವಿಶಾಲವಾಗಿರಬೇಕು ಅಂತ ಅವರು ಯೋಜನೆಯನ್ನು ಹಾಕಿಕೊಂಡರು. ಇದನ್ನೆಲ್ಲ ನಾವು ಪಾಯಿಂಟ್ಸ್ ಮಾಡಿದಾಗ ನಾವು 10-15 ಪಾಯಿಂಟ್ಸ್ಗಳು ನಮಗೆ ಸಿಗ್ತದೆ. ಆ 10-15 ಪಾಯಿಂಟ್ಸ್ಗಳನ್ನು ನಾವು ವಿವರಿಸ್ತಾ ಹೋದರೆ ಆಯಿತು. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಬದುಕು ಸಾಧನೆಗಳ ಮೌಲ್ಯಮಾಪನ ಕಷ್ಟಕರವಲ್ಲ. ಅವರ ಕಾಲದ ಅಪ್ರತಿಮ ಆಡಳಿತಗಾರರು ಮತ್ತು ಪ್ರಗತಿಯ ಮುಂಚೂಣಿ ನಾಯಕರಾಗಿದ್ದ ಮಿರ್ಜಾ ಅಸಂಖ್ಯಾತರ ಪಾಲಿಗೆ ಉಜ್ವಲ ಉದಾಹರಣೆಯಾಗಿದ್ದರು. ಅವರ ಕಾರ್ಯವೈಖರಿ ಮಾದರಿಯಾಗಿದ್ದು ದಕ್ಷ ಆಡಳಿತಕ್ಕೆ ಸ್ಫೂರ್ತಿಯಾಗಿತ್ತು. ಜನಪರ ಕಾಳಜಿಯ ಮಿರ್ಜಾ ಸದಾ ಅಭಿವೃದ್ಧಿಯ ನೀತಿ ಮತ್ತು ನಿರ್ವಹಣೆಗೆ ಕಂಕಣಬದ್ಧರಾಗಿದ್ದರು. ಅವರ ಕಾರ್ಯಪಟುತ್ವ ಅಸಾಧಾರಣವಾಗಿದ್ದು ರಾಜ ಸೇವಾಸಕ್ತರಿಗೆ ಮೇಲ್ಪಂಕ್ತಿಯಾಗಿದ್ದು ಆಧುನಿಕ ಪರಿಕಲ್ಪನೆಗಳನ್ನು ಅರ್ಥಪೂರ್ಣವಾಗಿ ಸಂಸ್ಥಾನದ ಅಭಿವೃದ್ಧಿಗೆ ಸಂಯೋಜಿಸಿದ ಸಾರ್ಥಕ ಜೀವಿ ಮಿರ್ಜಾ ಇಸ್ಮಾಯಿಲ್. ಅಭಿವೃದ್ಧಿಯ ರಾಜಕಾರಣ, ಸಮಾಜ ಕಾರಣ ಅವರಿಗೆ ದತ್ತವಾಗಿ ಬಂದ ಮಹೋನ್ನತ ಗುಣ. ಕಠಿಣ ಪರಿಶ್ರಮವನ್ನು ಪಟ್ಟರು. ಖಚಿತ ಧೋರಣೆಗಳು ಅವರ ವ್ಯಕ್ತಿತ್ವದ ವಿಶೇಷತೆಗಳು. ಆಧುನಿಕ ಮೈಸೂರಿನ ಸಂಸ್ಥಾನದ ಬೆಳವಣಿಗೆಗೆ ಅವರ ಅವಿಶ್ರಾಂತ ದುಡಿಮೆ ಸಕಾಲಿಕವಾಗಿ ಒದಗಿ ಬಂದಿತು. ಫಲಿತಾಂಶವಾಗಿ ಮೈಸೂರು ಮಾದರಿ ಸಂಸ್ಥಾನವಾಯಿತು, ಆದರ್ಶ ರಾಜ್ಯವಾಯಿತು, ಆಧುನಿಕ ಪ್ರಗತಿಯ ಕೇಂದ್ರವಾಯಿತು, ರಾಮರಾಜ್ಯ ಎಂಬ ಗೌರವಗಳಿಗೆ ಅರ್ಹವೆನಿಸಿತು. ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅನೇಕ ಸುಧಾರಣೆಗಳ ಮಾಡ್ತಾ ಮೈಸೂರಿಗೆ ಉತ್ತಮ ಗೌರವಗಳು ಸಿಕ್ಕಿತು. ಏನೆಲ್ಲ ಸಿಕ್ಕಿತು? ಮಾದರಿ ಸಂಸ್ಥಾನ, ಆದರ್ಶ ರಾಜ್ಯ, ಆಧುನಿಕ ಪ್ರಗತಿಯ ಕೇಂದ್ರ, ರಾಮರಾಜ್ಯ ಎನ್ನುವಂತಹ ಗೌರವ ಸ್ಥಾನಗಳು ಸಿಕ್ಕಿದವು. ಆಧುನಿಕತೆಯೆಡೆಗೆ ಇವರ ಹೆಜ್ಜೆ ಗುರುತುಗಳು ಅಳಿಸಲಾಗದವು. ಆಧುನಿಕ ಮೈಸೂರಿನ ಚರಿತ್ರೆಯಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸಾಧನೆಗಳು ಗಮನಾರ್ಹವಾಗಿದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಹಾಗೆ ತುಂಬಾ ಸುಲಭವಾಗಿದೆ, ಅರ್ಥ ಮಾಡಿಕೊಳ್ಳಿ. ಎಲ್ಲವನ್ನು ಓದ್ಕೊಂಡು ಕನ್ಫ್ಯೂಸ್ ಆಗಿ ಇದು ನನಗೆ ಕಷ್ಟ ಇದೆ, ನನಗೆ ಅರ್ಥ ಆಗ್ತಾ ಇಲ್ಲ, ಇದನ್ನು ಹೇಗೆ ಬರೆಯುವುದು ಅಂತ ನೀವು ತಲೆಬಿಸಿಯನ್ನು ಮಾಡ್ಕೊಂಡು ಕೂತ್ರೆ ಪ್ರಯೋಜನ ಇಲ್ಲ. ಇದರಲ್ಲಿ ನಾನು ಕೊಟ್ಟಿರುವಂತಹ ಪಾಯಿಂಟ್ಸ್ಗಳಿದೆಯಲ್ಲ, ಅಥವಾ ಅಂಡರ್ಲೈನನ್ನು ನಾನು ಮಾಡಿಟ್ಟಿದ್ದೇನೆ, ಅದನ್ನೆಲ್ಲವನ್ನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಂಡು ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ ಸ್ನೇಹಿತರೆ, ಏನು ಕಷ್ಟ ಆಗೋದಿಲ್ಲ. ಇದೇ ರೀತಿಯಾಗಿ ನಾನು ಕೂಡ ಓದ್ಕೊಂಡಿರುವಂಥದ್ದು, ಇದೇ ರೀತಿಯಲ್ಲಿ ನಾನು ಪರೀಕ್ಷೆಗೆ ಬರೆದು ಒಳ್ಳೆಯ ಅಂಕಗಳನ್ನು ಕೂಡ ಪಡ್ಕೊಂಡಿದ್ದೇನೆ. ಆದ್ದರಿಂದ ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅದನ್ನು ನಿಮಗೆ ತಿಳಿಸ್ಕೊಡುವಂಥದ್ದು. ಒಂದು ವೇಳೆ ನಿಮಗೆ ಈ ರೀತಿ ಕಷ್ಟ ಆಗ್ತಾ ಇದೆ ಅಂತಾದರೆ ನೀವು ಬೇರೆ ರೀತಿಯಲ್ಲಿ ಕೂಡ ಓದ್ಕೊಳ್ಬೋದು, ಬೇರೆ ಯಾವುದಾದ್ರೂ ಪುಸ್ತಕಗಳನ್ನು ನೋಡಿಕೊಂಡು ಕೂಡ ಓದ್ಕೊಳ್ಬೋದು. ಇದು ನಾನು ಪುಸ್ತಕದಲ್ಲಿರುವಷ್ಟನ್ನೇ ನಿಮಗೆ ನಾನು ತಿಳಿಸ್ಕೊಡುವಂಥದ್ದು. ನಿಮಗೆ ಹೆಚ್ಚಿನ ವಿಷಯಗಳು ಬೇಕು, ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸುಧಾರಣೆಗಳ ಬಗ್ಗೆ ಹೆಚ್ಚಿನ ವಿಷಯಗಳು, ಹೆಚ್ಚಿನ ವಿವರಣೆಗಳು ಬೇಕು ಅಂತಾದರೆ ನೀವು ಬೇರೆ ಪುಸ್ತಕಗಳನ್ನು ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಓದ್ಕೊಳ್ಬೋದು ಸ್ನೇಹಿತರೆ. ನಾನು ಇಷ್ಟನ್ನೇ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು, ಇಷ್ಟನ್ನೇ ತಯಾರಿ ಮಾಡಿಕೊಂಡು ಇಷ್ಟನ್ನೇ ಓದಿ ಬರೆದಿರುವಂಥದ್ದು. ನಿಮಗೆ ಇದು ಸುಲಭ ಅಂತ ಅನಿಸಿದರೆ ಇದನ್ನೇ ಓದ್ಕೊಳ್ಳಿ, ಸರಿಯಾಗಿ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ನಾನು ಪುಸ್ತಕದಲ್ಲಿ ಈ ರೀತಿ ಗುರುತನ್ನು ಹಾಕಿ ನಾನು ಬರೆಯುವಾಗ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಆ ಪಾಯಿಂಟ್ಸನ್ನೇ ವಿವರಣೆಯನ್ನು ಮಾಡಿಕೊಂಡು ಹೋಗಿರುವಂಥದ್ದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.